ಸೊ ಇದಕ್ಕೆಲ್ಲ ಬಂದು ಲೈಫ್ ಸ್ಪ್ಯಾನ್ ಕಡಿಮೆ ಇರುತ್ತೆ.
ಏನು?
ಇದು ಹೆಸರು ಆಸ್ಟ್ರಿಚ್.
ಆಸ್ಟಿಚ್.
ಹ್ಞೂ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋಕೆ ಹೇಳ ಎಲ್ಲರಿಗೂ. ಕುತ್ತಿಗೆ ಹಾಕೊಂಡ.
ಕತ್ತಿಗೆ ಹಾಕೊಂಬೇಡಿ, ಉಸಿರು ಕಟ್ಟುತ್ತೆ.
So hi friends, welcome back my YouTube channel. This is Ravi Arya. ಇವತ್ತು ನಾನು ಚಿಕ್ಕಬಳ್ಳಾಪುರ ಹತ್ರ ಇರೋ ಒಂದು ಪೆಟ್ ಶಾಪಿಗೆ ಬಂದಿದ್ದೀನಿ. ಇಲ್ಲಿ ಏನೇನು ಇದ್ದಾವೆ ಅಂತೆಲ್ಲ ತೋರಿಸ್ತೇನೆ ನಾನು. ನೋಡೋಣ ಇವತ್ತೆಲ್ಲ ಹೆಂಗೆ ಎಂತೆಂಥ ಕೋಳಿಗಳಿದ್ದಾವೆ, ಎಂತೆಂಥ ಪಕ್ಷಿಗಳಿದ್ದಾವೆ ಇಲ್ಲಿ ಅಂತ. ಎಲ್ಲ ನಾರ್ಮಲ್ ಕೋಳಿ ಅಷ್ಟೇ ನಾನು ನೋಡಿರೋ ಇವೆಲ್ಲ. ಇದೇನಿದು ನಾಯಿಗಳಿಗೆ ಒಂದು ಜೂಲ್ನಾಯಿ ಇದ್ದಂಗೆ ಇರುತ್ತಲ್ಲ, ಎಲ್ಲ ಪೊಮೋರಿಯನ್ ಹತ್ರ ಪೊಮೋರಿಯನ್ ಕೋಳಿನ ಇದು. ಸೊ ಇದೊಂದು ಪೊಮೋರಿಯನ್ ಕೋಳಿಯನ್ನು. ಇದೆಲ್ಲ ಎಂಟ್ರೆನ್ಸಲ್ಲೇ ಎಷ್ಟೊಂದು ಕೋಳಿಗಳಿದ್ದಾವೆ, ಸಕ್ಕತ್ತಾಗಿದೆ, ನನಗಂತೂ ಖುಷಿ ಆಯಿತು. ಇದು ಹುಂಜ. ಏ ಹುಂಜ ನೋಡು, ಹುಂಜ ನನ್ನ ನೋಡು.
ಇದು ಬಂದು ಟ್ರೋಟಲ್.
ಹಾಂ, ರೋಟಲ್.
ಟ್ರೋಟಲ್ಗೂ ಟ್ರೋಟಸ್ಗೂ ಡಿಫ್ರೆಂಟ್ ಇದೆ.
ಹಾಂ,
ಸೊ ಟ್ರೋಟಲ್ಗೂ ಟ್ರೋಟಸ್ಗೆ ಏನು ಡಿಫ್ರೆಂಟ್ ಹಂಗಂದರೆ 40 to 50 years.
ಹ್ಞೂ, ಅಷ್ಟೇ.
ಬಟ್ ಟ್ರೋಟಸ್ ಬಂದು 100 ಇಯರ್ಸ್.
ಇದು 40 ವರ್ಷ ಬದುಕುತ್ತೆ ಅಷ್ಟೇ.
ಹಾಂ, 40 ವರ್ಷ ಬದುಕುತ್ತೆ. ಆಮೇಲೆ ಇನ್ನೊಂದು ಏನಂದರೆ ಇದು 2 in 1, ನೀರಲ್ಲೇ ಇರುತ್ತೆ, ಲ್ಯಾಂಡಲ್ಲೇ ಇರುತ್ತೆ.
ಹಾಂ, ಓಕೆ
ಟ್ರೋಟೈಸ್ ಬಂದು ಹಂಗಿಲ್ಲ, ಓನ್ಲಿ ಫಾರ್ ಲ್ಯಾಂಡ್.
ಓಕೆ, ಲ್ಯಾಂಡಲ್ಲೇ ಇರುತ್ತೆ. ಇದಕ್ಕೆ ಹಿಂಗೆ ಮಾಡಿದ್ರೆ ಸಾಕಲ್ವಾ?
ಹ್ಞೂ ಹ್ಞೂ
ಸಖತ್. ಏ ಕಚ್ಬಿಡುತ್ತೆ ನಾವು, ಕಚ್ಬೇಡ ಸ್ವಾಮಿ ನನ್ನ. ವಾವ್. ಚಪ್ ಬಾತ್ ಕೋಳಿ ಕಚ್ಚಲ್ಲ ತಾನೇ ಇದು?
ಹ್ಞೂ ಹ್ಞೂ
ಮುಟ್ಬೋದಲ್ಲ?
ಕಚ್ಚುತ್ತೆ, ಆರಾಮ್ ನೋಡ್ಕೊಬೇಕು.
ಏಯ್, ನನಗೆ ಕಚ್ಚಿದ್ರೆ ನಾನೇನಿಲ್ಲ. ಬಾರೋ ನೋಡೋಣ, ನಾನು ನೀನು ನೋಡೋಣ ಬಾರೋ. ಏ ಬಾರೋ ದೊಡ್ಡವನೇ. ಇವನ ಹೆಸರೇನು?
ಇದು ಹೆಸರು ಆಸ್ಟ್ರಿಚ್.
ಆಸ್ಟಿಚ್.
ಸೊ ಆಸ್ಟ್ರಿಚಿಗೂ ಈಮುಗೂ ಏನು ಡಿಫ್ರೆಂಟ್ ಅಂದರೆ, ಆಸ್ಟ್ರಿಚ್ ಬಂದು ರನ್ನಿಂಗ್ ಫಾಸ್ಟ್.
ಹಾಂ
ಸೊ ಇವಾಗ ನೀವು ಫೀಡ್ ಮಾಡ್ತೀರಲ್ಲ, ಅದು 5 ಮಂತ್ ಬೇಬಿ ಅಷ್ಟೇ.
ಹಾಂ, 5 ತಿಂಗಳು ಅಷ್ಟೇ?
5 ತಿಂಗಳು ಬೇಬಿ ಅದು ಅಷ್ಟೇ.
ಹೌದಾ?
ಅದು ದೊಡ್ಡ ಲೈಫ್ ಸ್ಪ್ಯಾನ್ ಎಷ್ಟು ವರ್ಷ ಬದುಕುತ್ತೆ ಅಂದರೆ 50 to 30 years, ಇದು 40 to 30 years.
ಹಾಂ, Long ಓಡೋಗುತ್ತಲ್ಲ ಇದು, ಜಾಸ್ತಿ ಸ್ಪೀಡು.
Full running fast.
ಬೋಡು. ಏಯ್ ನನ್ನ ಮಗನೇ,
ಆಸ್ಟ್ರೇಲಿಯಾவோಡ ನ್ಯಾಷನಲ್ ಬರ್ಡ್ ಇದು.
ಆಸ್ಟ್ರೇಲಿಯಾ ನ್ಯಾಷನಲ್ ಬರ್ಡ್.
ಹಾಂ, ಅದು ಸುಮ್ಮನೆ ಹಂಗೆ ಕುರುಕುತ್ತೆ.
ಕೈ ಕಡ್ದಾಕ್ಬಿಟ್ಟ ಇವನು. ಹಾಂ,
ಇದು ಮೊಟ್ಟೆಲೇ ಇದು ದೊಡ್ಡ ಸೈಜು.
ಮೊಟ್ಟೆಯಲ್ಲಿ ದೊಡ್ಡ ಸೈಜ್ ಇದು.
1 ಕೆಜಿದು ಮೊಟ್ಟೆ ಎಷ್ಟು ಇರುತ್ತೆ ಅಂದರೆ 1.5 ಕೆಜಿಗೆ ಮೇಲೆ ಇರುತ್ತೆ.
ಅಬ್ಬಾ. ಏನು ಹೆಂಗ್ ಇಲ್ಲ ಬಾಬಾ, ಏನು ತಿನ್ನಲ್ಲ ಬಿಡಪ್ಪ ನಿಮ್ಮನ್ನೇನೋ ನಾನು ತಿನ್ನೋದಂಗೆ ಆಡ್ತಾರೆ. ಫೀಡಿಂಗ್ ಏನಿಲ್ವ ಇದಕ್ಕೆ?
ಕಿವಿ ಹಿಡ್ಕೊಂಬಿಡಿದ್ರು ರಾಂಗ್ ಬ್ರೋ.
ಹೆಂಗೆ ಹಿಡ್ಕೋಬೇಕು ಹೇಳಿ?
ಅದೇ ಹಿಡ್ಕೊಂಡ್ರೆ ನಾನು ಹೇಳ್ತೀನಿ, ಇನಿಮೇ ಕಿವಿ ಹಿಡ್ಕೊಂಬೇಡ್ದು.
Okay done bro.
So ನಮಗೆಲ್ಲ ಹೆಂಗೆ ನರ್ವ್ಸ್ ಎಲ್ಲ ಬಂದು ಲೆಗ್ಗಲ್ಲಿ ಹಾಡಾಗುತ್ತೋ ಆ ಥರ ಬಂದು ರ್ಯಾಬಿಟ್ಸ್ ಎಲ್ಲ ಕಿವಿಲಿ ಹಾಡಾಗುತ್ತೆ.
ಹಾಂ,
ಸೊ ಕಿವಿನ ಹಿಡ್ಕೊಂಬೋದು, ಅವಾಗ ಅದಕ್ಕೆ ತುಂಬ ಪೇಯ್ನ್ ಆಗುತ್ತೆ.
ಓಕೆ
ಪೇಯ್ನ್ ಆಗುವಾಗ ಅದು ಪರಿಚಲ್ಲ ನಮ್ಮನ್ನ.
ಓಕೆ.
ಸೊ ಕೆಲವರೆಲ್ಲ ಬಂದು ಕಿವಿನ ಹಿಡ್ಕೊತಾರೆ.
ಹಾಂ,
ಕಿವಿನ ಹಿಡ್ಕೊಂಡ್ರೆ ಏನೂ ಆಗಲ್ಲ, ಅದಕ್ಕೆ ಕಿವಿನ ಹಿಡ್ಕೊತೀರ ಅಂತ. ಅದು ಮೇನ್ ಪರ್ಪಸ್. ಇವಾಗ 10 ವರ್ಷ ಬದುಕೋದು 5 ವರ್ಷದಲ್ಲೇ ಸತ್ತೋಗುತ್ತೆ.
ಓ,
ಅದಕ್ಕೆ ಮೊಲಗಳೆಲ್ಲ ಬೇಗ ಸಾಯೋದು.
ಇದ್ರ ಹೆಸರೇನು?
ಇದು ಸಹ ನಾರ್ಮಲ್ ರ್ಯಾಬಿಟು, ನಾವೇನು ಹೆಸರಿಕ್ಕಿಲ್ಲ.
ಹೌದಾ? ಏಯ್ ಹೇಳ, ಹಾಂ ಹೇಳ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ ಎಲ್ಲರಿಗೂ. ನೋಡ ಅವ್ರಿಗೆಲ್ಲ ದೊಡ್ಡಕ್ಕು ಮಾಡಿ. ಇದನ್ನ ಇಟ್ಕೋಬೋದಾ?
ಇದು ಹಿಡ್ಕೊಂಗಿಲ್ಲ ಬ್ರೋ.
ಹಾಂ
ಅದೇ ನಿಮಗೆ ನ್ಯಾಚುರಲ್ ಏನು ಕಾಣಿಸ್ತದೆ ಅದು, ಅದು ಪಿಗ್,
ಹಾಂ. ನಾಯಿನಾ? ಅಲ್ಲ, ಹಂದಿನ ಇದು?
ಹಂದಿ, ಗಿನಿಯಾ ಪಿಗ್ಸ್.
ಗಿನಿಯಾ ಪಿಗ್ಸ್. ಇವು ಎಲ್ಲಿಂದಿರೋದು?
ಇದು ಸೌತ್ ಅಮೇರಿಕಾ ನ್ಯಾಷನಲ್ ಬ್ರೀಡ್. ಇದು ನ್ಯಾಷನಲ್ ಅಂತೀನಿ, ಸಾರಿ, ನೇಟಿವ್ ಬ್ರೀಡು.
ಹಾಂ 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 ಹಾಂ. ಹ್ಞೂ
ಇದೋಡ ಏನು ಪರ್ಪಸ್ಗೋಸ್ಕರ ಯೂಸ್ ಮಾಡ್ತಾರೆ ಅಂದರೆ,
ಹ್ಞೂ.
ಎಕ್ಸ್ಪೆರಿಮೆಂಟ್ ಮಾಡ್ತಾರಲ್ಲ ಲ್ಯಾಬಲ್ಲಿ ಎಲ್ಲ, ಪ್ರತಿಯೊಂದು ಟ್ಯಾಬ್ಲೆಟು, ಇಂಜೆಕ್ಷನ್ ಎಲ್ಲ, ಅದೆಲ್ಲ ಫಸ್ಟ್ ಇದು ಕೊಟ್ಬಿಟ್ಟು ಚೆಕ್ ಮಾಡೋದು.
ಹಾಂ ಹಾಂ ಹಾಂ. ಓಕೆ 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 ಓಕೆ. ಇದು ಲೈಕ್ ಅಂದರೆ ಇವೆಲ್ಲ ಟೆಸ್ಟಿಂಗ್ ಮಾಡ್ತಾರಲ್ಲ,
ಎಕ್ಸ್ಪೆರಿಮೆಂಟ್ ಟೆಸ್ಟಿಂಗ್, ಎಕ್ಸ್ಪೆರಿಮೆಂಟ್ ಯೂಸ್ ಮಾಡ್ತಾರೆ.
ಎಕ್ಸ್ಪೆರಿಮೆಂಟ್ ಮಾಡೋಕೆ ಇವನ್ನೆಲ್ಲ ಬಳಸ್ತಾರೆ. ಓಕೆ. ಬಚ್ಚಿಕೊಂಡವ್ರೆ
ಹಾಂ, ಅದು ಕೆಲಸನೇ ಅದೇ, ಊಟ ಮಾಡೋದು, ಮಲ್ಕೊಂಬಿಡೋದು. ಕೆಳಗಡೆ ಹಾರುತ್ತೆ, ಜಂಪ್ ಮಾಡುತ್ತೆ.
ಅಮ್ಮ ಪೂರ ಸೆಂಟ್ರಲ್ ಹಂಗೆ ಎರಡು ಫೋಟೋಸ್ ಹಾಕೋಬಿಡಿ. ಅಲ್ಲಿ ಫೋಟೋದಲ್ಲಿ ಪಕ್ಕದಲ್ಲಿ ಇರುತ್ತೆ ನೋಡಿ, ಐಡಿಯಾ ಇದೆಯಲ್ಲ ನಿಮಗೆ?
ಹ್ಞೂ ಹ್ಞೂ
<laughs> ವಾವ್, ಬಾಬಾರು ಬಾರು ರಣಧೀರ. ಇವನ್ದೇನು ಸ್ಪೆಷಾಲಿಟಿ ಒಂದು ಹೆಸರು ಹೊಡ್ಕೊಂಡು
ಊಟ ಮಾಡೋದು, ಮಲ್ಕೊಂಬಿಡೋದು, ಅಷ್ಟೇ.
ಅಷ್ಟೇನಾ? ಸರ್ಕಸ್ ಗಿರ್ಕಸ್ ಏನು ಮಾಡಲ್ಲ ಇದರಲ್ಲಿ?
ಹಾಂ, ಸರ್ಕಸ್ ಮಾಡುತ್ತೆ.
ಏ ಬರಲಿ ಬರಲಿ. ಹಾಂ, ಓಡಲ್ಲ. ಓ, ಫೀಡ್ ಮಾಡ್ಕೊಳೋದು, ಕುಡಿಯೋದು, ಮನ್ಕೊಳೋದು ಅಷ್ಟೇ ಕೆಲಸ.
ಹ್ಞೂ
ವಾವ್ ಬೇಬಿ. ಎಲ್ಲ ಬಚ್ಚಿಕೊಂಡ್ಬಿಟ್ಟವನ ಒಳಗಡೆ. ಇಲ್ಲೊಂದಬ್ಬ ಬಚ್ಚಿಕೊಳೋದನ್ನ ಇವ್ರ ಕೆಲಸ.
ಹ್ಞೂ
ಮರಗಳಾಗೆ ಗಿಡಗಳಾಗೆ ಹಗ್ಗ. ಏನ್ ಬ್ರೋ ಹಿಂಗ್ ಹುಡುಕ್ತಿದ್ರಾ?
ಎಲ್ಲ ಹಂಗೆ ಮಲ್ಕೊಂಬಿಡೋದು. ಹ್ಞೂ.
ಓ ಶಿಟ್, ಸರಿ, ಬೇಡ ಬಿಡಿ, ಏನಕ್ಕೆ ಪಾಪ.
ಓ.
ಓ, ರನ್ನಿಂಗ್ ರೇಸ್ ಮಾಡ್ತಾವನೆ, ಎಕ್ಸಸೈಸ್. Wow, super. Normal ಇಲ್ಲಿ ಇದು ಸ್ಮೆಲ್ ಬರ್ತದೆ. ಏ ಅಣ್ಣ, ಮುಟ್ಟಕ್ಕೆ ಬರ್ಬೇಡ ನಾವು.
ಇದು ಯಾವ್ದಾನ ಪಕ್ಷಿ ಯಾವ್ದಾನ ಅದರ ಅನಿಮಲ್ನ ಅಟ್ಯಾಕ್ ಮಾಡಕ್ ಬಂದರೆ ಈ ಥರ ಪ್ರೊಡಕ್ಷನ್ ಆಗುತ್ತೆ ಬಾಲ್ ಥರ.
ಹಾಂ. ಓ.
ಮೂತಿನೆಲ್ಲ ಮುಚ್ಕೊಳ್ಳುತ್ತೆ.
ಅದೇ ರೌಂಡ್ ಥರ ಹೋಗ್ಬಿಡುತ್ತೆ.
ಹ್ಞೂ.
Super super bro. ಕಚ್ಚಿದ್ರೆ ಬೇಗ ಕಿತ್ಕೊಂಡ್ ಬಂದ್ಬಿಡುತ್ತೆ ಇದು.
ಹಾಂ ಹಾಂ, ಪವರ್ಫುಲ್ಲು.
ಜಾಸ್ತಿ ಪವರ್ಫುಲ್ ಅಲ್ವಾ? ಪವರ್ಫುಲ್, ನಾವು ಇಟ್ಕೊಳಕ್ಕಾಗಲ್ಲ ಇದನ್ನ, ಇಟ್ಕೊಳೋದು ಬೇಡ, ಕಚ್ಬಿಡುತ್ತೆ.
ಹ್ಞೂ ಹ್ಞೂ.
ಆಮೇಲೆ ಅಟ್ಯಾಕ್ ಮಾಡಿದ್ರು ಮಾಡುತ್ತೆ. ಕಣ್ಗುಡ್ಡೆ ನೋಡಿದ್ರೆ, ಏಯ್ ಕಣ್ಗುಡ್ಡೆ ಕಣ್ಗುಡ್ಡೆ ಕಿತ್ತಾಕ್ಬಿಡುತ್ತೆ ನನ್ನ ಮಗನೇ. ಆಚೆ ಬರೋ, ನೋಡ್ಕೊಣ ನಾನು ನೀನು. ಇದರಲ್ಲಿ ಏನಿದೆ?
Albino soft shell turtle. So ಇದೋಡ cells ಎಲ್ಲ ತುಂಬ ಸಾಫ್ಟ್ ಇರುತ್ತೆ. ಇದು ಮಣ್ಣಲ್ಲಿ ಹೋಗಿ ಸ್ಯಾಂಡಲ್ಲಿ ಹೋಗಿ ಹೈಡ್ ಮಾಡ್ಕೊತಾವೆ.
ಇದರಲ್ಲಿ ಏನು ಇಲ್ಲ. ಓ ಓಕೆ, ಆಮೆ ಇದು.
ಆಲ್ಬಿನೋ.
ಆಲ್ಬಿನೋ ಬಚ್ಚಿಕೊಂತ ಆಯ್ತು ಹೋಗಿ. ಆಯ್ತು ಬಿಡಪ್ಪ, ನಿಮ್ಗೇನು ಮಾಡಲ್ಲ. ಬಾಯ್ ಹಾಯ್ ಅಂತ ಹೇಳ ನಮ್ಮವ್ರಿಗೆಲ್ಲ. ಡ್ರೈನೋಸರ್ ಇದ್ದಂಗೆ ಐತಿದು.
ಹಾಂ,
ಇದು ಎಲ್ಲಿಂದ ಇದು?
ಆಕ್ಸಿಟೋ.
ಆಕ್ಸಿಟೋ.
ಸುಮ್ಮನೆ.
ನಿಜವಾಗ್ಲೂ ಶಾಕ್ ಆಯ್ತು ನಿಜವಾಗ್ಲೂ. ಅದು ವಿಷ ತೆಗೆದು ಬಿಟ್ಟಿದ್ರಲ್ಲ ಅದ್ರದ್ದು.
ವಿಷ ಇದೆ, ಅದಕ್ಕೆ ತೋರ್ಸಿಗೆ ತೆಗೀತೀನಿ. ಅದು ಆ ಕಡೆ ಈ ಕಡೆ ಓಡ್ತದೆ.
ಬೇಡ, ಸುಮ್ಮನೆ ಇರ್ಬಿಡು, ಬೇಡ ಬಿಡು ಬ್ರೋ.
ಏನು ಮಾಡಲ್ಲ, ಇರಿ, ಸುಮ್ಮನೆ ಇರಿ.
ಅಮ್ಮೋ ಹಾಯ್,
ಅಲ್ಲೋಡಿ.
ವಿಷ ಇದೆ ಅಲ್ಲ ಅದಕ್ಕೆ.
ಸೊ ಹಾಂ, ವಿಷ ಇದೆ ಟೈಲಲ್ಲಿ.
ನೀ ಸುಮ್ಮನೆ ಇರು ಬ್ರೋ, ಭಯ ಆಗುತ್ತೆ, ಸುಮ್ಮನೆ ಇರು ಬ್ರೋ.
ಬರಲ್ಲ ಬ್ರೋ. ಅಯ್ಯೋ,
ಫೋಕಸ್ಸೇ ಆಗ್ತಲ್ಲ ವಿಡಿಯೋ. ಹಾಂ,
ಪೋಸ್ ಕೊಡ್ತದೆ ನೋಡಿ.
ಪೋಸ್ ಕೊಡ್ತಾವನ ಫೋಟೋ ತಕ್ಕೊಳಕ್ಕೆ. ಎಲ್ಲೋ ಯಾವುದೋ ಮೂವಿಲಿ ನೋಡ್ದಂಗೆ ಐತೆ. ಈ ಸೂಪರಾಗಿ ಪೋಸ್ ಕೊಡ್ತಿದ್ಯಾ ಕಣೋ, ಸೂಪರ್ ಸೂಪರ್ ಕಣೋ, ಸಾಕು ಬಿಡಪ್ಪ.
ಟೂ ಟೈಪ್ಸ್ ಇದೆ, ವೆನಮನ್, ನಾನ್ ವೆನಮನ್ ಅಂತ.
ಹಾಂ ಹಾಂ
ವೆನಮನ್ ಕಲ ಏನಿರುತ್ತೆ ಅಂದರೆ ಟೀತ್ ಇರುತ್ತೆ, ಅಲ್ಲಿರುತ್ತೆ.
ಹಾಂ
ನಾನ್ ವೆನಮನ್ ಕಲ ಟೀತ್ ಇರಲ್ಲ, ಅಲ್ಲಿಲ್ಲ.
ಹಾಂ
ಇದೆಲ್ಲ ಹೆಂಗೆ ಸೆನ್ಸ್ ಮಾಡುತ್ತೆ ಅಂದರೆ ಉಸಿರು ಕಟ್ತಾ ಇಲ್ಲ, ಹೆಬ್ಬಾವು ಅಲ್ಲ, ಸೊ ಆ ಜಾತಿ ಸೇರಿದ್ದು.
ಹ್ಞೂ ಹಾಂ ಹಾಂ
ಇದೆಲ್ಲ ಸೆನ್ಸ್ ಮಾಡಿ ಬೈಟ್ ಮಾಡುತ್ತೆ ಅಷ್ಟೇ.
ಹ್ಞೂ
ಸೊ ಇವಾಗ ನಾನು ಅದನ್ನು ಟಚ್ ಮಾಡಿರ್ತೀನಿ, ನಾನು ಸೆನ್ಸ್ ಮಾಡುತ್ತೆ.
ಹಾಂ ಹಾಂ
ಸೆನ್ಸ್ ಮಾಡಿಬಿಟ್ಟು ಇದು ಹ್ಯೂಮನ್ ಅಂತ ಗೊತ್ತಾಗುತ್ತೆ ಅದಕ್ಕೆ.
ಹಾಂ. ಸೊ ಅದು ಬೈಟ್ ಮಾಡಲ್ಲ.
ಹ್ಞೂ.
If in case byte ಮಾಡಿದ್ರೆ ಗೊಟಕ?
ಇಲ್ಲ, ಬೈಟ್ ಮಾಡಿದರೆ ಏನೂ ಆಗಲ್ಲ.
ಶೋರಾ?
ಹ್ಞೂ, ಸುಮಾರು ಸಲ ಕಚ್ಚಿದೆ. ಇದೆಲ್ಲ ಉಸಿರು ಕಟ್ಟಿದ ಜಾತಿ ಸೇರಿದ್ದು.
ಓಕೆ.
ಹಾಂ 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 ಹಾಂ, ಜುಮ್ ಅಂತ ಇದೆ ಗುರು ಮೈ.
ಹಿಡ್ಕೊಳ್ಳಿ.
ಹ್ಞೂ, ಕುತ್ತಿಗೆ ಹಾಕೊಂಡ.
ಕತ್ತಿಗೆ ಹಾಕೊಂಬೇಡಿ, ಉಸಿರು ಕಟ್ಟುತ್ತೆ, ಟೈಟ್ ಮಾಡುತ್ತೆ.
ಹೌದಾ?
ಟೈಟ್ ಮಾಡಬೇಡಿ, ಫ್ರೀ ಹ್ಯಾಂಡಲ್ ಮಾಡಬೇಕು.
ಓಕೆ.
ಹಾಗೆ ಹ್ಯಾಂಡಲ್.
ಹ್ಞೂ, ಟೈಟ್ ಮಾಡ್ತಾ ಇದೆ.
ಹ್ಞೂ
ಓಕೆ ಬ್ರೋ, ಇದ್ರ ಸಹವಾಸ ಬೇಡ ನಮಗೆ, ಯಾಕೋ ಟೈಟ್ ಅನ್ ಸಾಯಿಸ್ತೈತೆ, ಭಯ ಆಗ್ತದೆ. ಏನಕ್ಕನ ಆಗಲಿ. ಏಯ್ ಸೂಪರ್ ಹಾವು ಹೆಂಗೆ ಬಂದ್ಕೊಂಡ್ಬಿಟ್ಟೈತೆ ಆರಾಮಾಗಿ, ಅದ್ರ ಪಾಡ್ಗೆ ಅದು ಮನ್ಕೊಂಡ್ಬಿಟ್ಟೈತೆ.
ಹ್ಞೂ
ವಾವ್ ಸೂಪರ್. ಬಾರಣ್ಣ ಆಚೆಗೆ ಬಾರಣ್ಣ. ಅಷ್ಟೇ ಅಷ್ಟೇ. ಏನೇನು ಕಾಣಿಸ್ತಿದೆ ಎಲ್ಲ ಒಂದೊಂದು ಪಾರ್ಟಲ್ಲಿ ಒಂದೊಂದು ಪ್ರಾಣಿಗಳಿದಾವೆ, ಹಾವುಗಳಿದಾವೆ ಎಲ್ಲ. ಇಲ್ಲಿಗೆ ಬಂದ್ರೆ ಅಂತೂ ಪೈಸಾ ವಸೂಲೆ ಅನಿಸುತ್ತೆ. 250 ರುಪೀಸ್ ಕೊಟ್ರು ಪೈಸಾ ವಸೂಲೆ. ಎಲ್ಲ ತುಂಬ ಇಷ್ಟ ಆಗುತ್ತೆ. ಈಶಾ ಫೌಂಡೇಶನ್ ಎಂಟ್ರೆನ್ಸ್ ಹತ್ರನೇ ಇರುತ್ತೆ ಇಲ್ಲಿ. ತುಂಬ ಜನ ಗೊತ್ತಿರುತ್ತೆ, ಬನ್ನಿ, ಚೆನ್ನಾಗಿರುತ್ತೆ, ಸೂಪರ್. ಅಣ್ಣ ನಮಸ್ಕಾರ ಅಣ್ಣ. ಏನು ಲುಕ್ಕು, ಕಣ್ಣು ಕೂಡ ಕಿತ್ತಾಕ್ತೀನಿ ಮಗನೇ.
ಹೇಗೆ
ಕಣ್ಣು ಮುಚ್ಕೊಂತಾನೆ.
ಓಪನ್ ಮಾಡಿಲ್ಲ.
ಅಲ್ಲಲ್ಲ ಅಣ್ಣ ನಮಸ್ಕಾರ ಅಣ್ಣ.
ಏ ಮಂಜು, ಓಪನ್ ಮಾಡೋದ.
Super super super. ಕಣ್ಣು ಮುಚ್ಕೊಬೇಡ ಅಣ್ಣ. ಸಿಗ್ಮಾನ
ನಾರ್ಮಲ್ ಕಲರ್ ಬಂದು ಗ್ರೀನ್ ಕಲರ್.
ಕಲರ್ ಚೇಂಜ್ ಮಾಡ್ತಾ ಇರ್ತಾನೆ ಇವು.
ಕಲರ್ ಚೇಂಜ್ ಮಾಡೋದು ಕೆಮಿಲಿಯನ್, ಉಸಿರುವಲ್ಲಿ ಅಂತಾರೆ.
ಹಾಂ ಹಾಂ ಹಾಂ. ಇವು
ಅದು ಉಸಿರುವಲ್ಲಿ ಇಲ್ಲ, ಇದು ಇಗ್ವಾನ.
ಇಗ್ವಾನ. ಇದು ಡೇಂಜರ್ ಅಲ್ವಾ?
ಡೇಂಜರ್ ಎಲ್ಲ ಇಲ್ಲ.
ಡೇಂಜರ್ ಏನಿಲ್ಲ.
ಡೇಂಜರ್ ಇದೆ ಅಂದರೆ ಉಸಿರುವಲ್ಲಿ ಅಂತೀರಲ್ಲ, ಅದೇ ಡೇಂಜರ್.
ಹೌದಾ? ಸೂಪರ್, ಆರಾಮಾಗಿ.
ಎಷ್ಟು ನಿಮ್ಗೆ ಊಟ ಮಾಡುತ್ತೆ ಅಂದರೆ 4 to 5 K ತರಕಾರಿ ತಿನ್ನುತ್ತೆ.
ಹಾಂ, 5 to 5 kg ತಿಂದ್ಬಿಟ್ಟು ಏನು ಮಾಡುತ್ತೆ?
ಹಾಂ, ಟ್ರೈಟೇಷನ್ ಮಾಡುತ್ತೆ. ಅದು ಕಾಲೆಲ್ಲ ನೋಡಿ, ಬಾತ್ಕೋಳಿ ಕಾಲು ಥರ ಇರುತ್ತೆ.
Okay okay okay.
ಬಾತ್ಕೋಳಿ ಕಾಲು ಹೆಂಗಿದೆ ಆ ಥರ ಇರುತ್ತೆ.
ತಿನ್ನೋದು ಅರಗ್ಸೋಣದು ಅಷ್ಟೇ.
ಹ್ಞೂ, ಕೇಳ್ತಾ ಇದೆ ನೋಡಿ,
ಈ ಎರಡು ಇಬ್ಬರು ನೋಡ್ತಾ ಇದ್ದೆ, ಯಾರನ್ನೋ ನೋಡಂಗೆ ಅನ್ನಿಸ್ತಿದೆ ನನಗೆ. ಯಾರಂತ ಕಮೆಂಟ್ ಮಾಡ್ರಪ್ಪ ನೋಡೋಣ.
ಕೇಳ್ತಾ ಇದೆ.
ಏನಾಯ್ತು ಅಲ್ಲೈತು ಹೋಗೋ ತಿನ್ನೋಗ, ನನ್ನ ಹತ್ರ ಏನಿಲ್ಲ ಕಣ, ನಾನೇನು ತಂದಿಲ್ಲ, ಇಲ್ಲೆಲ್ಲ ಫೀಡ್ ಮಾಡಂಗಿಲ್ಲ ಅಂತ ಹೇಳಿದ್ರಪ್ಪ. ಅಲ್ಲೇ ತೋರಿಸು ನೋಡೋಣ.
ಫೀಡ್ ಮಂಗ ಇಲ್ಲಂದ್ರೆ ಎಲ್ಲಿ ಬಿಡ್ಬಾರ್ರಿ, ಇದಕ್ಕೂ ಫೀಡಿಂಗ್ ಇಲ್ಲ.
ಹಾಂ, ನಿಮ್ಮ ಹಲ್ಲುಗಳಲ್ಲಿ ಉಪ್ಪು ಇದೆಯೇ ಹೇಳಿ ಮೇಡಮ್? ನಿಮ್ಮ ಹಲ್ಲಲ್ಲಿ ಉಪ್ಪು ಇದೆಯಾ? ಕಚ್ಚುತ್ತಾನೆ ಇದು.
ನಿಮ್ಮ ಹಲ್ಲಲ್ಲಿ ಉಪ್ಪಿದೆಯೇ? ಇದೇನ್ರೋ?
ಇದು ಮೇಲ್, ಅದು ಫೀಮೇಲ್.
ಹಾಂ, ಮೇಲೆ ಯಾವಾಗಲೂ ಬ್ಯೂಟಿಫುಲ್ ಆಗಿರುತ್ತೆ. ಏನೇ ಕೇಳಿ, ಕಾಡಲ್ಲಿರುತ್ತೆ. ಹುಡುಗಿ ಏನೇ ಕೇಳಿ ಬ್ಯೂಟಿಫುಲ್ ಆಗಿಲ್ಲ, ಮೇಕಪ್ ಆರ್ಟಿಸ್ಟು, ಬ್ಯೂಟಿ ಪಾರ್ಲರ್ ಇಲ್ಲ. ಸೊ ಅದಕ್ಕೆ ಕರ್ಗೈತೆ. ಇಲ್ಲಿ ನ್ಯಾಚುರಲ್ ಬ್ಯೂಟಿ ಅಂದರೆ ಏನಂದರೆ ಹುಡುಗರೇ ಚೆನ್ನಾಗಿರ್ತಾರೆ, ಹುಡುಗಿರು ಚೆನ್ನಾಗಿರಲ್ಲ. ಇದನ್ನು ಯಾರು ಆಕ್ಸೆಪ್ಟೇ ಮಾಡಲ್ಲ. ನಾವು ಹೇಳಿದ್ರೆ ನಾವೇ ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ. ಇದೇ ಎಕ್ಸಾಂಪಲ್. ಅಪ್ಪ, ಇದು ತಮಾಷೆಗೆ ಹೇಳ್ತಿದ್ದೀನಿ, ಮತ್ತೆ ಸೀರಿಯಸ್ ತೊಗೊಂಡು ಹುಡುಗಿಯರು ಕಮೆಂಟ್ಗಳು ಹಾಕಿದ್ರೆ ಹಾಕ್ತಾರೆ ಸುಮ್ಮನೆ. ಬೇಡ ಗುರು, ತಮಾಷೆಗೆ ಜೋಕಾಗೆ ತಗೊಳ್ರು. ಹೀ, ಇಲ್ಲಿ ನೋಡಿದ್ರೆ ಅಲ್ಲಿ ಏಟಕ್ಕಾಗುತ್ತೆ. ಹಾಂ, ತಗೊಳ್ರು. ಅದನ್ನು ಬಿಡಲ್ಲಲ್ರು. ಏನ್ರು ನೀವು ಹಿಂಗಂದ್ರೆ? ಇವರಷ್ಟು ಸುಖ.
ತಿಂತಾನೇ ಇರಬೇಕು 24 ಗಂಟೆ.
ಹೌದಾ? ಸುಖ ಜೀವನ ಅಲ್ವಾ ಇವ್ರದ್ದು?
ಹ್ಞೂ
ಇವ್ರ ಥರ ನಾವು ಹುಟ್ಟಿದ್ರೆ ಚೆನ್ನಾಗಿರೋದು. EMIಗಳು, ಅದು ಇದು, ಮದುವೆ, ಸ್ಯಾಲ್ರಿ, ಸಂಬಂಧ ಏನೂ ಇರ್ತಿರ್ಲಿಲ್ಲ ಬ್ರೋ. ಯಾರೋ ಒಬ್ಬ ಸಾಕೊಂತಿದ್ರು ನಮ್ಮನ್ನು ಅಲ್ವಾ? ತಗೊಳ್ಳೋ.
ಹೌದು,
ಹಾಂ, ಹುಲ್ಲು ತಿಂತಾ ಇದೀಯಾ? ಚೆನ್ನಾಗಿ ತಿನ್ನು
ಸಾಕು, ಕೊಡ್ಬೇಡಿ.
ಅಷ್ಟು.
ಮತ್ತೆಲ್ಲ ತಿಂದ್ಬಿಟ್ಟು ರೂಢಿ ಆಗ್ಬಿಟ್ರೆ ಇದೆಲ್ಲ ಸುತ್ತಮುತ್ತ ಇರೋದೆಲ್ಲ ಅದೇ ತಿಂದ್ಬಿಡುತ್ತೆ.
ಹೌದಾ? ಸೈಕೊಂಡ್ರು, ಬಾಯ್ ಬಾಯ್, ಹುಷಾರು. ಹೆಂಡ್ತಿಂಗೆ ಕೇಳಿದೆ ಅಂತೇಳು. ಹಾಂ, ಇವಾಗ ಬಂತು. ಅಣ್ಣ, ನಿನ್ನ ಹೆಸರೇ ಅಣ್ಣ? What's name name name?
ವಾಟ್ಸಪ್ ಏನಿಲ್ಲ.
ಹಾಂ, ಏನು ಹೇಳಲ್ವಾ?
ಅದು ಸಿಂಗಲ್ ಹಂಗಿದ್ರೆ ಆ ಒಯ್ಯಾಲ ಇದೆ ನೋಡಿ, ಕಟ್ಬಿಟ್ಟಿರ್ತಾರೆ ನೋಡಿ, ಅಲ್ಲಿ ಇಲ್ಲಿ ಗ್ರೀನ್ ಕಲರ್ಲಿ ಊಂಜಲ್, ಅದ್ರಲ್ಲಿ ಕುತ್ಕೊಂಡು ಅದು ಪಾಡಿಗೆ ಅದು ಆಟ ಆಡುತ್ತೆ.
ಹಾಂ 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 ಹಾಂ, ಅದ್ರ ಪಾಡು ಸಿಂಗಲ್ ಬರ್ಡು ನಮ್ಮ ಥರ.
ಅದು ವಿಸಿಲು ಹೊಡ್ಕೊಂಡು, ಮಳೆ ಬಂದರೆ ವಿಸಿಲು ಹೊಡ್ಕೊಂಡು, ಅದೇ ವಿಸಿಲು ಹೊಡ್ಕೊಂಡು ಹಂಗೆ ಆ ಕಡೆ ಈ ಕಡೆ ಆಟ ಆಡುತ್ತೆ.
ಪಾಪ ಇವನು ಫ್ರೀಡಮ್ ಆಗಿರ್ಬೇಕಾಯ್ತು. ಸರಿ ಕಣೋ, ಮತ್ತೆ ಸಿಗ್ತೀನಿ 30 ಜನ್ಮದಲ್ಲಿ. ಹಾಂ, ಮುಂದಿನ ಜನ್ಮದಲ್ಲಿ ಸಿಗೋಣ. ಬಾಯ್, ಟಾಟಾ ಸ್ಕೈ.
ಬಂತು ಬಂತು ಅಲ್ಲ, ನಿಮ್ಮ ಕೈ ತೋರಿಸು, ನಿಮ್ಮ ಕೈ ತೋರಿಸು. ಹೇ, ಅಲ್ಲಿ ಹೋಗ್ಕೊಂಡ್ರು, ಇಲ್ಲಿ ಏನಿಲ್ಲ,
ನಿಧಾನ ನಿಧಾನ ಕೊಡ್ರು, ನಿಧಾನ ಮಕ್ಕಳು. ನಿಮ್ಮ ಕಾಲುಗಳು ತುಂಬ ಶಾರ್ಪ್ ಇದೆ. ಹಿಂದ್ಗಡೆ ಯಾರೋ ಎತ್ಕೊಂತವನೆ, ಎಲ್ಲಿಂದ ಎತ್ಕೊಂತಿದ್ಯೋ ಬ್ರೋ? ಹಂಗೆ ಅಲ್ಲಿ ಫೋಟೋ ಕ್ಲಿಕ್ ಮಾಡಿ ಹಂಗೆ
ಎಲ್ಲ ಮಾಡ್ತಾನೆ ಇರ್ತಾನೆ.
ಮಾಡಿ. ತಲೆ ಹೋಯ್ತು ಅದಕ್ಕೆ. ಕ್ಲಿಯರ್ ಪಾತ್ರ ನಾನು ಪೋಸ್ಟ್ ಕೊಡ್ತಾ ಇದ್ದೀನಿ. ಪಾಪಿಗಳ.
ಏಯ್.
ಏಯ್ ಏಯ್, ಏನಕ್ಕೆ ಜಗಳ ಆಡ್ತಿದ್ದೀರಾ ಬ್ರೋ? ಇದೊಂದು ಫೋಟೋ ತೆಗೀರಿ ಬ್ರೋ. ಜಗಳ ಆಡ್ಕೊಂಡು ತೊಗೊಬೇಕು. ಹ್ಞೂ, ಸಾಕು, ಕಿಸ್ ಮಾಡಿದ್ದು ಹೋಗು. ಎಷ್ಟು ಸತಿ ಕಿಸ್ ಮಾಡ್ತೀಯ? ಸೊ ಫೈನಲಿ ಎಲ್ಲ ಮುಗೀತು. ಸೊ ಇಲ್ಲಿದಾವೆ ನೋಡಿ ಪಾರಿವಾಳ.